Hi, hello, good morning, welcome back to my YouTube channel. ಯಾರೆಲ್ಲ ನನ್ನ ವ್ಲಾಗ್ ನೋಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋ ಎಂಡ್ ತನಕ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಟೂ ಡೇಸಿಂದ ವ್ಲಾಗ್ ಮಾಡಿಲ್ಲ, ಆ, ಸ್ವಲ್ಪ ಬ್ಯುಸಿ ಇದ್ದೆ. ಹಾಗೆ ಇವತ್ತು ಬಂದು ಫ್ರೈಡೇ. ಸೊ ಇವತ್ತು ಬಂದು ನಮ್ಮ ಅತ್ತಿಗೆ ಮನೆಯಲ್ಲಿ ವೈಭವ ಲಕ್ಷ್ಮಿ ಪೂಜೆ ಮಾಡ್ತಾಯಿದ್ರು. ಸೊ ಹಾಗಾಗಿ ಹೋಗಬೇಕಿತ್ತು. ಮಾಮೂಲಿ ಲೇಡೀಸ್ ಪ್ರಾಬ್ಲಮ್ಮು, ಪೀರಿಯಡ್ಸ್ ಆಗಿರೋದ್ರಿಂದ ಹೋಗೋಕ್ಕಾಗಲಿಲ್ಲ, ಹೋಗಬೇಕಾಗಿತ್ತು. ಏನೂ ಮಾಡೋಕ್ಕಾಗಲ್ಲ, <laughs> ಮಿಸ್ ಆಯಿತು. ಹಾಗೆ ನಾಳೆ ಬಂದು ಮ್, ಶ್ರಾವಣ ಮಾಸ ಮಾಡಬೇಕಿತ್ತು, ಅಂದರೆ ದಾಸಪ್ಪನ ಕರೆಸಿ ಪೂಜೆ ಮಾಡಿಸ್ಬೇಕಿತ್ತು. ಅದೂ ಹೋಯಿತು. ಏನು ಮಾಡೋದು, ಮತ್ತೆ ಬೇರೆ ಆಪ್ಷನ್ ಇಲ್ಲ, ನೆಕ್ಸ್ಟ್ ವೀಕೇ ಮಾಡಬೇಕು. ನಾನು ಅಂದ್ಕೊಂಡಿದ್ದೆ ವಾ ಮನೆಯೆಲ್ಲ ಫುಲ್ ಪೂರ್ತಿ ಕ್ಲೀನ್ ಮಾಡಿಬಿಟ್ಟಿದ್ದೆ. ಸೊ ಆಗ ಮಾಮೂಲಿ ವರಮಹಾಲಕ್ಷ್ಮಿಗೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಹಾಗೆ ದಾಸಪ್ಪನ ಮಾಡಿಬಿಡೋಣ ನಾಳೆ ಸ್ಯಾಟರ್ಡೆ ಅಂತ ಅಂದ್ಕೊಂಡೆ. ಬಟ್ ಆಗಲಿಲ್ಲ, ಪೀರಿಯಡ್ಸ್ ಆಗಿಬಿಟ್ಟೆ. ಇವಾಗ ಮತ್ತೆ ತಲೆನೋವು ಬಂದಿದೆ. ಯಾಕೆ ಅಂದರೆ ನೆಕ್ಸ್ಟ್ ವೀಕ್ ನಾನು ಮಾಡೋದ್ರಿಂದ ಮತ್ತೆ ಇದೆಲ್ಲ ಕ್ಲೀನ್ ಮಾಡಬೇಕು ನಾನು. ಕ್ಲೀನ್ ಮಾಡದೆ ಮಾಡೋಕ್ಕಾಗಲ್ಲ, ಒಂಥರ ಅಸಮಾಧಾನ ಫೀಲ್ ಆಗುತ್ತೆ, ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಏನೇ ಆದರೂ ಪೀರಿಯಡ್ಸ್ ಆದಮೇಲೆ ಕ್ಲೀನ್ ಮಾಡಿದ್ರೇ ಒಂಥರ ಸಮಾಧಾನ ನನಗೆ. ಹಾಗಾಗಿ ಒಂದು ಫೈವ್ ಡೇಸು ಇಲ್ಲ ಫೋರ್ ಡೇಸ್ ಆದಮೇಲೆ ಕ್ಲೀನಿಂಗ್ ಮತ್ತೆ ಶುರು ಮಾಡ್ತೀನಿ. ಅಂದರೆ ಎಲ್ಲ ಕ್ಲೀನ್ ಮಾಡಲ್ಲ, ಕಿಚನಲ್ಲಿ ಮಾತ್ರ ಕ್ಲೀನ್ ಮಾಡ್ತೀನಿ. ಯಾಕಂದರೆ ಎಲ್ಲ ಮುಟ್ಟಿರ್ತೀವಿ ಅಲ್ವಾ, ಮತ್ತು ಅದೇ ಅದರಿಂದನೇ ಎಲ್ಲನೂ ಡಿಶಸ್ ಮಾಡಿ ದೇವ್ರಿಗೆ ನೈವೇದ್ಯಕ್ಕೆ ಇಡೋಕ್ಕಾಗಲ್ಲ. ಹಾಗಾಗಿ ಆದಷ್ಟು ಟ್ರೈ ಮಾಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಾಡ್ತೀನಿ. ಯಾಕಂದರೆ ಮತ್ತೆ ಇವಾಗ ಕ್ಲೀನ್ ಮಾಡಿಕೊಂಡ್ರೆ ನಾನು ಇವಾಗ ದಾಸಪ್ಪಂಗೂ ಪೂಜೆ ಮಾಡಿಸ್ಬೋದು ಕರೆಸ್ಬಿಟ್ಟು, ಮತ್ತು ನಾನು ಗಣಪತಿ ಹಬ್ಬಕ್ಕೂ ನಂಗೆ ಯೂಸ್ ಆಗುತ್ತೆ, ಮತ್ತೆ ಕ್ಲೀನ್ ಮಾಡೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಕ್ಲೀನ್ ಮಾಡಬೇಕು. ಒಂದು ಸ್ವಲ್ಪ ಕಷ್ಟ ಆಗ್ಬೋದು, ಇರಲಿ, ಹಬ್ಬ ಅಂತ ಬರೋದೇ ಅದಕ್ಕೆ ಅಲ್ವಾ, ನೀಟಾಗಿ ಮಾಡಲೇಬೇಕು. ವರ್ಷಕ್ಕೊಂದ್ಸತಿ ಬರೋ ಹಬ್ಬಗಳು ಎಲ್ಲ ಕ್ಲೀನಾಗಿ ಮಾಡಿ ಮಾಡಿದ್ರೇ ಒಂಥರ ಮನ್ಸಿಗೆ ಸಮಾಧಾನ. ಅದಕ್ಕೆ ಕ್ಲೀನಿಂಗ್ ಶುರು ಮಾಡಬೇಕು. ಒಂದು ತ್ರೀ ಡೇಸ್ ರೆಸ್ಟ್ ತೊಗೊಂಡು ಆಮೇಲೆ ಕ್ಲೀನಿಂಗ್ ಶುರು ಮಾಡ್ತೀನಿ. ಮಾಮೂಲಿ ಬೆಡ್ಶೀಟ್ಸ್ ಎಲ್ಲ ಒಕ್ಕೊಳ್ತೀನಿ. ಕಿಚನಲ್ಲಿ ಎಲ್ಲ ಪಾತ್ರೆನೂ ತೊಳ್ಕೊಂಡು ಅಡುಗೆ ಮಾಡ್ತೀನಿ ಅಷ್ಟೇ. ಇನ್ನು ಮತ್ತೆ ಡಸ್ಟೆಲ್ಲ ಏನು ತೆಗಿಯೋಕೆ ಹೋಗಲ್ಲ, ಮೊನ್ನೆ ಎಲ್ಲ ಕ್ಲೀನ್ ಮಾಡಿರೋದ್ರಿಂದ. ಸೊ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ, daily vlog. ಇವತ್ತು ಬಂದು ಬ್ರೇಕ್ಫಾಸ್ಟ್ ಚಪಾತಿ ಮತ್ತು ಬೀಟ್ರೋಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀಟ್ರೋಟ್ ಪಲ್ಯ, ಬೀಟ್ರೋಟ್ ಇತ್ತು ಎರಡು, ಹಾಗಾಗಿ ಅಷ್ಟು ಸಾಕಾಗಲ್ಲ ಪಲ್ಯ, ನನ್ನ ಮಗಳಿಗಾಗುತ್ತೆ ಮತ್ತು ಸ್ವಲ್ಪ ಮಿಗುತ್ತೆ. ಅಂದರೂ ಸ್ವಲ್ಪ ಟೊಮೊಟೊ ಗೊಜ್ಜು ಮಾಡ್ತೀನಿ ಚಪಾತಿ ಜೊತೆ, ಚೆನ್ನಾಗಿರುತ್ತೆ, ಬೆಸ್ಟ್ ಕಾಂಬಿನೇಷನು. ಸೊ ಎರಡು ಪಲ್ಯನೂ ಮಾಡ್ಕೊಳ್ತೀನಿ. ಇವತ್ತಿನ ಅಡುಗೆ ಮಾಡೋ ನೆಸೆಸಿಟಿ ಇಲ್ಲ, ನೆನ್ನೆನೆ ವೆಜಿಟೇಬಲ್ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದು. ಸೊ ಅದೇ ಇದು ಅಡ್ಜಸ್ಟ್ ಆಗುತ್ತೆ. ಹಾಗೆ ಸ್ವಲ್ಪ ನಮ್ಮ ಕಿಚನಲ್ಲಿ ಇದು ಕಂಟೈನರ್ಗಳಿಕ್ಕಿದ್ದೀನಿ, ತೋರಿಸ್ತೀನಿ ನೋಡಿ.
ಹಾಗೆ ನಮ್ಮ ಕಿಚನಲ್ಲಿ ಈ ಥರ ಕಂಟೈನರ್ಗಳಿಕ್ಕಿದ್ದೀನಿ. ಎಲ್ಲ ಚಿತ್ರ ವಿಚಿತ್ರವಾಗಿದೆ, ನೋಡ್ತಾ ಇರ್ಬೋದು. ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡೋಣ ಅಂದ್ಕೊಂಡು ಮೀಶೋದಲ್ಲಿ ಒಂದೇ ಥರ ಕಂಟೈನರ್ನ ಬುಕ್ ಮಾಡಿದ್ದೀನಿ. ನೋಡೋಣ, ನಾನು ಮನೆ ಕ್ಲೀನ್ ಮಾಡೋ ಅಷ್ಟರಲ್ಲಿ ಬಂದರೆ ಎಲ್ಲನೂ ಮತ್ತೆ ರೀ ಅರೇಂಜ್ ಮಾಡಿ ನಿಮಗೆ ತೋರಿಸ್ತೀನಿ. ಹೇಗಿದ್ದರೂ ಮನೆ ಕ್ಲೀನ್ ಮಾಡಲೇಬೇಕು ನಾನು, ಹಾಗಾಗಿ ಆವಾಗ ಎಲ್ಲ ಎಕ್ಸ್ಚೇಂಜ್ ಮಾಡಿ ತೋರಿಸೋಣ ಅಂತ. ಅಂದರೆ ಒಂದೇ ಪ್ಯಾಟ್ರನ್ ಇರಲಿ ಬಾಕ್ಸ್ಗಳು ಅಂತ, ಅಷ್ಟೇ ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೆ ಅಂತ. ನೋಡೋಣ ಯಾವತ್ತು ಬರುತ್ತೆ ಅದು ಗೊತ್ತಿಲ್ಲ. ಬಂದಮೇಲೆ ಪೂರ್ತಿ ರಿವ್ಯೂನೂ ಕೊಡ್ತೀನಿ, ಹಾಗೆ ಲಿಂಕು ಕೊಡ್ತೀನಿ, ಓಕೆನಾ? ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ನಮ್ಮ ಹೊಸ ಸ್ಟೌವಲ್ಲಿ ಇವತ್ತೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಾನು. ಅವತ್ತು ಪೂಜೆ ಮಾಡಿದ್ದು, ಮತ್ತು ಮಾಡೇ ಇಲ್ಲ. ಸೊ ನೋಡಿ ಫ್ರೆಂಡ್ಸ್, ನಾನು
ಸೊ ಇವಾಗ ಫಸ್ಟು ಬೇಗ ಬೀಟ್ರೂಟ್ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಇದೇನು ತುಂಬಾ ಸಿಂಪಲ್ಲು. ಕೆಲವರು ತುರಿದ್ಬಿಟ್ಟು ಮಾಡ್ತಾರೆ, ಕೆಲವರು ಕಟ್ ಮಾಡ್ಕೊಂಡು ಮಾಡ್ತಾರೆ. ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣ್ಸಿಕಾಯಿ ಒಂದು, ಮತ್ತು ಈರುಳ್ಳಿ, ಕರಿಬೇವು ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೀಟ್ರೋಟ್ ಹಾಕೋದು. ನೀಟಾಗಿ ಒಂದು ನಿಮಿಷ ಹುರ್ಕೊಂಡು ಆನಂತರ ಉಪ್ಪು ಹಾಕಿ ಎಷ್ಟು ಬೇಕಷ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ನೀರೇನು ಅವಶ್ಯಕತೆ ಇರಲ್ಲ. ಅದನ್ನು ಮುಚ್ಚಿ ಒಂದು ವಿಷಿಲ್ ಬರೋ ತನಕ ಕೂಗಕ್ಕಿಟ್ಟರೆ ಅದ್ರ ಪಾಡ್ಗದು ಪಲ್ಯ ಒಂದು ಸೈಡ್ ಆಗುತ್ತೆ. ಅಷ್ಟರಲ್ಲಿ ನಾವು ಇನ್ನೊಂದು ಹೇಳಿದ್ನಲ್ಲ ಟೊಮೊಟೊ ಗೊಜ್ಜು ಮಾಡಬೇಕು ಅಂತ, ಅದನ್ನು ಮಾಡ್ಕೊಂಬಿಡೋಣ. ಇವಾಗ ನಾಲ್ಕು ಒಲೆ ಇರೋದ್ರಿಂದ ನನಗೆ ಅಷ್ಟೊಂದು ರಿಸ್ಕು ಅನಿಸಲ್ಲ, ಯಾಕಂದರೆ ಎಲ್ಲನೂ ರೆಡಿ ಮಾಡಿಬಿಟ್ಟಿದ್ದಕ್ಕೆ ಕೂಗಕ್ಕೆ ಹಿಂದಗಡೆ ಸ್ಟ ಸ್ಟವ್ಗೆ ಇಟ್ಬಿಟ್ರೆ ಆಯಿತು. ಒಂದೊಂದೇ ಒಂದೊಂದೇ ಕೆಲಸಗಳಾಗುತ್ತೆ, ಹಾಗಾಗಿ ಫಾಸ್ಟಾಗಿ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ ಅನ್ನೋದು ಬೆಸ್ಟು.
ಮಗನಿಗೋಸ್ಕರ ಚಪಾತಿ ಮಾಡ್ತಾಯಿದ್ದೀನಿ ಅರ್ಜೆಂಟಾಗಿ. ಇನ್ನು ಟೊಮೊಟೊ ಗೊಜ್ಜು ಮಾಡಬೇಕು, ಬೀಟ್ರೋಟ್ ಪಲ್ಯ ಕೂಗಕ್ಕಿಟ್ಟಿದ್ದೀನಿ. ಆ ನನ್ನ ಮಗ ಹೊಟ್ಟೆ ಹಸ್ದು ಬಿಟ್ರೆ ಇನ್ನು ಏನಾರ ಕೊಡು, ಹಾಲು ಕೊಡು ಹಾಲು ಕೊಡು ಅಂತ ಗಲಾಟೆ ಮಾಡಿಬಿಡ್ತಾನೆ. ಹಾಗಾಗಿ ಚಪಾತಿ ಬೇಯಿಸ್ಕೊಟ್ಬಿಟ್ರೆ ತಿನ್ಕೊಂಡು ಕೂತಿರ್ತಾನೆ. ತೋರಿಸ್ತೀನಿ ಬನ್ನಿ. ಅಲ್ಲಿ ನೋಡಿ, ಮೊಬೈಲ್ ನೋಡ್ತಾ ಹೆಂಗೆ ಕೂತವನೆ. ಅದಕ್ಕೇನೆ ಚಪಾತಿ ಮಾಡಿ ಕೊಟ್ಬಿಟ್ರೆ ಬೆಸ್ಟು. ಸುಮ್ಮನೆ ತಿಂತಾ ಇರ್ತಾನೆ, ನನ್ನ ಕೆಲಸ ನಾನು ಮಾಡ್ಕೋಬೋದು. ಹಾಗಾಗಿ ಅವನೊಬ್ಬನಿಗೆ ಮಾತ್ರ ಚಪಾತಿ ಮಾಡ್ತಾಯಿದ್ದೀನಿ ಅರ್ಜೆಂಟಾಗಿ. ಇನ್ನು ನನ್ನ ಮಗಳಿಗೆ ಲಂಚ್ ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡಬೇಕು. ಟೊಮೊಟೊ ಗೊಜ್ಜು ಮಾಡಿಬಿಟ್ಟು ಆಮೇಲೆ ಪ್ರಿಪೇರ್ ಮಾಡ್ತೀನಿ. ಮತ್ತು ಸಿಂಕಲ್ಲಿ ಒಂದಷ್ಟು ಪಾತ್ರೆ ಬಿದ್ದಿದೆ, ಅದನ್ನು ಕ್ಲೀನ್ ಮಾಡ್ಕೋಬೇಕು. ಇನ್ನೂ ಕ್ಲೀನ್ ಮಾಡಿಲ್ಲ ಯಾವುದೂ ಕೆಲಸಗಳು. ಏನು ವಾ ಇವತ್ತೇನು ಪೂಜೆ ಏನು ಮಾಡಲ್ವಲ್ಲ, ಹಾಗಾಗಿ ನಿಧಾನಕ್ಕೆ ಮಾಡ್ಕೊಳ್ತೀನಿ. ಚಪಾತಿ ಮಾಡೋದಿದ್ದರೆ ತುಂಬಾ ಕೆಲಸ ಜಾಸ್ತಿ ಅಂತಲೇ ಅನಿಸುತ್ತೆ. ಅದರಲ್ಲೂ ಈ ಥರ ಎರಡೆರಡು ಪಲ್ಯ ಮಾಡೋದಿದ್ರೆ ಇನ್ನೂ ಜಾಸ್ತಿ. ನನಗಂತೂ ಫಸ್ಟೆಲ್ಲ ಮಾಮೂಲಿ ಮೊದಲಿದ್ದಿದ್ದು ಸ್ಟವ್ನ ಬಳಸಿದ್ರೆ, ಫಸ್ಟ್ ಇದ್ದಿದ್ದು ಸ್ಟವ್ ಬಳಸ್ಬಿಟ್ರೆ ಸಖತ್ ಕಷ್ಟ ಆಗ್ತಾಯಿತ್ತು ನನಗೆ. ಇವಾಗ ಸ್ವಲ್ಪ ಆರಾಮು, ಇದು ನಾಲ್ಕು ಒಲೆ ಇರೋದ್ರಿಂದ ಬೇಗ ಬೇಗ ಎಲ್ಲ ಒಂದೊಂದ್ರಲ್ಲಿ ಒಂದೊಂದು ಮಾಡ್ಕೋಬೋದು. ಫಸ್ಟೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಒಂದು ಸ್ಟವ್ ಬಂದು ತುಂಬಾ ಸಣ್ಣ ಉರಿಯೋದು, ಅದ್ರಲ್ಲಿ ಮಾಡೋದಂತೂ ತುಂಬಾ ಇರಿಟೇಟ್ ಆಗೋದು. ಇವಾಗ ಸ್ವಲ್ಪ ಆರಾಮು, ಬೇಗ ಬೇಗ ಮಾಡ್ಕೊಬಿಡ್ಬೋದು, ಅಷ್ಟೇನು ಕಷ್ಟ ಅನಿಸಲ್ಲ. ಹಾಗಾಗಿ ಕ್ವಿಕ್ಕಾಗಿ ಎಲ್ಲ ಕಡೆ ಒಂದೊಂದು ಇಟ್ಕೊಂಡು ಬೇಗ ಮಾಡಿಬಿಡ್ತೀನಿ.
ಅಂದ್ರೂ ನಾಲ್ಕು ಒಲೆ ಇದ್ದರೆ ಗ್ಯಾಸ್ ಬೇಗ ಖಾಲಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಗ್ಯಾಸ್ ಫಿಕ್ಸ್ ಮಾಡಿರೋ ಡೇಟು ಮತ್ತು ಸ್ಟವ್ ಫಿಕ್ಸ್ ಮಾಡಿರೋ ಡೇಟು ಎಲ್ಲ ಎರಡು ದಿವಸ ಹಿಂದೆ ಮುಂದೆ ಇದೆ. ನೋಡೋಣ ಎಷ್ಟು ದಿವಸ ಬರುತ್ತೆ ನಮ್ಮ ಸಿಲಿಂಡರ್ ಅಂತ. ರೆಗ್ಯುಲರಾಗಿ ನಾವು ಯೂಸ್ ಮಾಡೋ ಥರನೇ ಬರುತ್ತೆ ಅಂತ. ನಮ್ಗೆ ಆ್ಯಕ್ಚುಲಿ ಎರಡು ಎರಡು ತಿಂಗಳ ಮೇಲೆ ಒಂದು ವಾರನೇ ಏನೋ ಬರ್ಬೋದು ನಮಗೆ ಸಿಲಿಂಡರು. ಈ ಸತಿ ಎಷ್ಟು ಸತ್ ಎಷ್ಟು ದಿವಸ ಬರುತ್ತೆ ಏನು ನೋಡೋಣ. ಸೊ ಚಪಾತಿ ಆಯಿತು, ನನ್ನ ಮಗನ ಕೊಟ್ಬಿಡ್ತೀನಿ.
ಇವಾಗ ಬಂದು ಟೊಮೊಟೊ ಗೊಜ್ಜು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್, ಸ್ವಲ್ಪ ಆಯಿಲ್ ಇದಕ್ಕೆ ಜಾಸ್ತಿನೇ ಬೇಕು ಟೊಮೊಟೊ ಗೊಜ್ಜಿಗೆ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಈರುಳ್ಳಿ ಮತ್ತು ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಬಳಸಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕೋರು ಹಾಕ್ಬೋದು, ನನಗಿಷ್ಟ ಆಗಲ್ಲ ಹಸಿಮೆಣ್ಸಿನ್ಕಾಯಿ, ನಾನು ಖಾರದ ಪುಡಿನೇ ಹಾಕೋದು. ಆ ಕಡೆ ಬೀಟ್ರೋಟು ಕೂಗಿತ್ತು, ಅದನ್ನು ಸ್ವಲ್ಪ ನೀರು ಸುಂಡಿಸ್ಕೊಳ್ಳೋಣ ಅಂತ ಕ್ಯಾಪ್ ತೆಗೆದಿಟ್ಟಿದ್ದೀನಿ. ಹಾಗೆ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಬಂದಮೇಲೆ ಟೊಮೊಟೊನ ಹಾಕ್ಕೊಂಡು ಒಂದೆರಡು ನಿಮಿಷ ಮುಚ್ಚಿಡೋದು, ಅದು ಚೆನ್ನಾಗಿ ಸಾಫ್ಟ್ ಆಗಬೇಕು. ಆನಂತರ ಸಾಂಬಾರು ಪೌಡರ್ ಹಾಕಿದ್ದೀನಿ, ಎಮ್ ಟಿ ಆರ್ದು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದೆರಡು ನಿಮಿಷ ಅದನ್ನು ಬಿಡಬೇಕು. ಯಾಕಂದರೆ ಖಾರದ ಪುಡಿ ಬೇಯಬೇಕು, ಹಾಗಾಗಿ ಹಸಿ ವಾಸನೆ ಹೋಗಬೇಕು. ನಾನು ಇದಕ್ಕೆ ನೀರನ್ನು ಆ್ಯಡ್ ಮಾಡಲ್ಲ, ಟೊಮೊಟೊದಲ್ಲಿ ಬಿಡೋ ನೀರಲ್ಲೇ ನಾನು ಮ್ಯಾನೇಜ್ ಮಾಡಿಬಿಡ್ತೀನಿ. ಆವಾಗ ಟೊಮೊಟೊ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ನೀರು ಹಾಕಿ ಮಾಡಿದ್ರೆ ಟೇಸ್ಟ್ ಇರಲ್ಲ, ಟೇಸ್ಟೆಲ್ಲ ಹಾಳಾಗುತ್ತೆ. ಒಂದು ಸೈಡು ಬೀಟ್ರೋಟ್ ಪಲ್ಯನೂ ರೆಡಿ ಆಯಿತು. ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಕಾಯಿ ತುರಿ ಹಾಕಿ ಮತ್ತು ಟೊಮೊಟೊ ಗೊಜ್ಜಿಗೂ ಕಾಯಿ ತುರಿ ಹಾಕಬೇಕು. ನಾವೆಷ್ಟು ಕಾಯಿ ತುರಿ ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಟೊಮೊಟೊ ಗೊಜ್ಜೆ ಆಗಿರ್ಬೋದು, ಪಲ್ಯಗಳೇ ಆಗಿರ್ಬೋದು, ಯಾವುದೇ ಆದರೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ಚಪಾತಿಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಟೊಮೊಟೊ ಗೊಜ್ಜು. ಹಾಗಾಗಿ ಕಾಯಿ ತುರಿ ಎಲ್ಲ ಸ್ವಲ್ಪ ಯಥೇಚ್ಛವಾಗಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಬೀಟ್ರೋಟ್ ಪಲ್ಯ ಒಂದು ಸೈಡು ಮತ್ತು ಟೊಮೊಟೊ ಗೊಜ್ಜು ಎರಡೂ ರೆಡಿ ಆಯಿತು. ಇನ್ನೊಂದು ಕಡೆ ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಬೇಗ ಬೇಗ ಕ್ವಿಕ್ಕಾಗಿ ಚಪಾತಿ ಲಟ್ಸಿ ನನ್ನ ಮಗಳು ಲಂಚ್ ಬಾಕ್ಸ್ಗೆ ಮತ್ತು ನಮಗೆ ಬ್ರೇಕ್ಫಾಸ್ಟ್ಗೆ ಎಲ್ಲದಕ್ಕೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನಾನು ಈ ಥರ ಸ್ಲ್ಯಾಬ್ ಮೇಲೇ ಎಲ್ಲನೂ ಲಟ್ಟಿಸ್ಕೊಂಡ್ಬಿಡ್ತೀನಿ. ಮಣೆ ಮೇಲೆ ಲಟ್ಸಿದ್ರೆ ಒಂಥರ ಅನ್ಕಂಫರ್ಟಬಲು, ಅದೇ ಅಳತೆಗೆ ತಟ್ಟಬೇಕು, ಅದೇ ಅಳತೆಗೆ ಒತ್ತಬೇಕು ಅನ್ನೋದು. ಹಾಗಾಗಿ ಈ ಥರ ಸ್ಲ್ಯಾಬ್ ಮೇಲೆ ತಟ್ಕೊಂಡ್ರೆ ಕ್ಲೀನಾಗಿರುತ್ತೆ. ಬಟ್ ಸ್ಲ್ಯಾಬೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿನೇ ಮಾಡೋದು, ಆಮೇಲೆ ಹಾಗೆ ಮಾಡ್ತಾರೆ ಅಂತ ಅಂದ್ಕೊಳ್ಬೇಡಿ. ಯಾರೂ ಹಾಗೆ ಮಾಡಲ್ಲ, ಎಲ್ಲ ಕ್ಲೀನ್ ಮಾಡಿಕೊಂಡೇ ಮಾಡೋದು. ಸೊ ಇಲ್ಲಿ ನಿಮಗೆ ನಿಮ್ಮ ಫಾಸ್ಟ್ ಮೋಷನಲ್ಲಿ ತೋರಿಸ್ತಾ ಇದ್ದೀನಿ, ಚಕ ಚಕ ಅಂತ ಮಾಡ್ತಾ ಇದ್ದಾರೆ ಅಂತ ಅನ್ಕೋತೀರಾ. ಹೌದು, ಫಾಸ್ಟ್ ಮೋಷನ್ ಹಾಕಿದ್ರು ಅಷ್ಟೇ, ಹಾಕಿಲ್ಲ ಅಂದರೂ ಅಷ್ಟೇ, ಬೆಳಿಗ್ಗೆ ಟೈಮು ಹಾಗೆ ಮಾಡಬೇಕಾಗತ್ತೆ ಕೆಲಸನ. ಮತ್ತು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನಾನು, ಕಂಟಿನ್ಯೂ ಮಾಡಿದೆ. ನನ್ನ ಮಗಳಿಗೆ ಇವತ್ತು ಲಾಸ್ಟ್ ಹಿಂದಿ ಟೆಸ್ಟ್ ಇದೆ, ಹಾಗಾಗಿ ಅವಳಿಗೆ ಕ್ವಶನ್ ಹಾಕ್ಕೊಡ್ತಾ ಇದ್ದೀನಿ ಪ್ರಿಪೇರ್ ಮಾಡೋಕ್ಕೆ. ಮಕ್ಕಳು ಎಷ್ಟು ಚೆನ್ನಾಗಿ ಓದಬೇಕು, ನಾವು ಅಷ್ಟೇ ಎಫರ್ಟ್ ಹಾಕಬೇಕಾಗತ್ತೆ ಇವಾಗಿನ ಕಾಲದಲ್ಲಿ. ಆವಾಗೆಲ್ಲ ನಾವು ಓದುವಾಗ ನಾವೇ ಓದಬೇಕಾಗಿತ್ತು ಇಂಟ್ರೆಸ್ಟಾಗಿ. ಇವಾಗಿನ ಮಕ್ಳಿಗೆ ಹಂಗಲ್ಲ, ಕ್ಲೀನಾಗಿ ಪ್ರಿಪೇರ್ ಮಾಡೇ ಕಳಿಸ್ಬೇಕು ಸ್ಕೂಲ್ಗೆ. ಎಷ್ಟು ದೊಡ್ಡ ಮಕ್ಕಳಾದರೂ ಅಷ್ಟೇ, ಚಿಕ್ಕ ಮಕ್ಕಳಾದರೂ ಅಷ್ಟೇ, ನಮ್ಮ ಎಫರ್ಟೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹಾಗಾಗಿ ನಾನು ಕ್ವಶನ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಅವಳು ಕ್ಲಾಸ್ ವರ್ಕಲ್ಲೆಲ್ಲನೂ ಓದ್ಕೊಳ್ತಾ ಇದ್ದಾಳೆ ಒಂದು ಕಡೆ ಕೂತ್ಕೊಂಡು. ನನ್ನ ಮಗ ನಿದ್ದೆ ಮಾಡಿಬಿಟ್ಟಿದ್ದ, ಹಾಗಾಗಿ ಇಷ್ಟು ಆರಾಮಾಗಿ ಕೂತಿದ್ವಿ. ಇಲ್ಲ ಅಂದಿದ್ರೆ ಬುಕ್ ಕೊಡು, ಪೆನ್ ಕೊಡು, ನಾನು ಬರಿತೀನಿ ನಾನು ಬರಿತೀನಿ ಅಂತ ಗಲಾಟೆ ಮಾಡಿಡ್ತಾನೆ. ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಅವಳಿಗೆ ಎಕ್ಸಾಮ್ ಟೈಮು, ಟೆಸ್ಟ್ ಟೈಮಲ್ಲೆಲ್ಲ ನನ್ನ ಮಗನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಸಖತ್ ಗಲಾಟೆ ಮಾಡ್ತಾನೆ ಈ ಥರ ಓದಿಸುವಾಗ ಬರೆಸುವಾಗ. ನಾನು ಓದ್ತೀನಿ ನಾನು ಬರಿತೀನಿ ಅಂತಾನೆ. ಮತ್ತು ಸಂಜೆ ಮೇಲೆ ಬಂದು ನಮ್ಮ ಮನೆಯವರು ನನ್ನ ಮಗನಿಗೆ ರಿಮೋಟ್ ಕಾರ್ ಕೊಡಿಸ್ತೀನಿ ಅಂತ ಕರ್ಕೊಂಡೋಗಿದ್ರು. ನೋಡ್ತಾ ಇರ್ಬೋದು ಕಾರ್ ಕೆಳಗಡೆ ಹೆಂಗೆ ಓಡಾಡ್ತಾ ಇದೆ ಅಂತ. ತುಂಬಾ ಚೆನ್ನಾಗಿದೆ ಕಾರು. ಅವನ ಕಾರು ಬಸ್ಸು ಅಂದರೆ ತುಂಬ ಇಷ್ಟ ಅವನಿಗೆ. ಹಾಗಾಗಿ ನಮ್ಮ ಮನೆಯವರು ಅವನಿಗೆ ರಿಮೋಟ್ ಕಾರ್ ಕೊಡಿಸ್ತಾ ಇದ್ದಾರೆ. ಅದನ್ನೆಲ್ಲ ತೋರಿಸ್ಕೊಡ್ತಾ ಇದ್ದಾರೆ, ಇದು ಹಿಂಗೆ ಮಾಡಬೇಕು, ಅದು ಹಂಗೆ ಮಾಡಬೇಕು, ಎಲ್ಲೋಯ್ತು ನೋಡು ಅಂತ. ಅವನು ಕಾರು ಕಾರು ಅಂತ ಫುಲ್ಲು ಖುಷಿಯಾಗಿ ಎಕ್ಸೈಟ್ಮೆಂಟ್ ಆಗಿಬಿಟ್ಟಿದ್ದಾನೆ. ಇವಾಗ ನನ್ನ ಮಗಳಿಗೆ ಏನೂ ತೊಗೊಟ್ಟಿಲ್ಲ ನಮ್ಮ ಮನೆಯವರು, ಅಂದರೆ ಇವಾಗ ಅವನು ಕಾರ್ ತಗೊಟ್ಟಿದ್ದಾರೆ ಅಷ್ಟೇ.
ಹ್ಞೂ ನೋಡ್ಕೋತಾರೆ. ಇವಾಗ ಅವಳು ಕಿತ್ತಾಡ್ತಾಳೆ. ದೊಡ್ಡ ಯುದ್ಧ ಆಗಿ ಗಲಾಟೆ ಆಗಿ ಏನ್ ಮಾಡ್ತಾಳ ಅವಳು ಗೊತ್ತಿಲ್ಲ.
ಇದೆಯಲ್ಲ ಇದು ಬಜಾರಿ.
ಕಿತ್ತಾಡ್ರಿ ಇವಾಗ ಮನೇಲಿ. ಯಾರು ಯಾರ್ದು? ನಿಂದ ಕಾರು? ಕೊಟ್ಬಿಡು ಅಂಗಡಿಯವ್ರಿಗೆ, ಬೇಡ ಕೊಟ್ಬಿಡು, ಬೇಡ ಕಾರು ಕಾಸಿಲ್ಲ ಕೊಟ್ಬಿಡು. ಹಾ ಬೇಡ ಕೊಟ್ಬಿಡು ಅಂಗಡಿಯವ್ರಿಗೆ ಕಾರು, ಬೇಡ ಕೊಟ್ಬಿಡಮ್ಮ. ಕೊಡ್ತೀಯಾ? ಬೇಡವಾ? ಕಾರು ನಮ್ದ? ಕಾಸು ಕೊಡು, ಕಾಸು ಕೊಡು ಇವಾಗ. ಅಂಗಡಿಯವ್ರು ಕಾಸು ಕೊಟ್ರೆ ಅವ್ರು ಕಾರ್ ಕೊಡೋದಿಲ್ಲ ಅಂದ್ರೆ ಮನೆ ಕಳಿಸ್ತಾರೆ ನಮ್ಮನ್ನ. ಕೊಡ್ರಿ ಬೇಗ. ಏನ್ ಬೇಕು? ಕಾರು ತಗೊಂಡ್ವಲ್ಲ, ಇಲ್ಲೇ ಇದೆಯಲ್ಲ ಕಾರು.
ಎರಡು ಮಕ್ಕಳಿರೋ ಮನೇಲಂತೂ ಒಬ್ರಿಗೊಂದು ಟಾಯ್ ಕೊಡಿಸ್ಬಿಟ್ರೆ ಇನ್ನೊಬ್ಬರು ಗಲಾಟೆ ಮಾಡೋದಂತೂ ಗ್ಯಾರಂಟಿ. ತುಂಬಾ ಕಷ್ಟ ಮೇಂಟೈನ್ ಮಾಡೋದು. ಆದ್ರೂ ಇವಳನ್ನು ಸ್ವಲ್ಪ ಖುಷಿಪಟ್ಟು ಅದೇ ಕಾರಲ್ಲಿ ಇವಳು ಆಪ್ರೇಟ್ ಮಾಡ್ಕೊಂಡು ಆಡ್ತಾ ಇದ್ದಾಳೆ. ಅವ್ನಿಗೆ ಹೇಗೆ ಅಂದರೆ ಅದು ಹಂಗೆ ಹೋಗ್ಬಾರ್ದು, ನಾನೇ ತಳ್ತೀನಿ ನಾನೇ ತಳ್ತೀನಿ, ನೀನು ಯಾಕೆ ಕಳಿಸ್ತೀಯ ಅಂತ ಹೋಗಿ ಹೋಗಿ ಹಿಡ್ಕೊಳ್ತಾ ಇದ್ದಾನೆ ಕಾರ್ನ. ಅವನಿಗೆ ಗೊತ್ತೇ ಆಗ್ತಾ ಇಲ್ಲ ಹೇಳೋದು. ಒಂದೆರಡು ದಿವಸ ಪ್ರಾಕ್ಟೀಸ್ ಆಗಬೇಕು, ಅವಳು ಹಂಗೆ ಹೇಳ್ಕೊಡ್ತಾ ಇರ್ತಾಳೆ, ಅವಾಗ ಗೊತ್ತಾಗುತ್ತೆ. ಆಮೇಲೆ ಆಮೇಲೆ ಅವಳು ಹೇಳ್ಕೊಟ್ಮೇಲೆ ಆ ರಿಮೋಟಲ್ಲೇ ಆಪ್ರೇಟ್ ಮಾಡೋದನ್ನ ಕಲ್ತ್ಕೊಂಡ.
ಪಾಪ ಅವನು. ಅಡೆ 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 ಅಡೆ.
ಚಾರ್ಜರು
ಹಾ ಎತ್ತಿಕ ಹುಷಾರು.
ಬಾಯಿಲಿ ನಿನ್ಗೆ ಬಾಯಿಲಿ
ಅಪ್ಪ ಒಂಚೂರು ಇಸ್ಕೊಡು ಡ್ಯಾಡಿ.
ಬಾಯಿಲಿ ಬಾಯಿಲಿ ಕೊಚ್ಚು ಬಾಯಿಲಿ ಕೊಚ್ಚು.
ಒಂಚೂರು ಕೊಡು ಪಪ್ಪ. ಪಪ್ಪ ಒಂದ್ ನಿಮಿಷ ಬಿಡು ಡ್ಯಾಡಿ, ಒಂದೇ ಒಂದ್ ಸೆಕೆಂಡ್.
ನೀನ್ ಸ್ವಲ್ಪ ತಿರೋ, ಅವನಿಗೆ ತಿಳಿಸ್ಕೊಟ್ಬಿಡ್ತೀನಿ ಕೊಡ್ಲಿ ಫಸ್ಟು.
ಆಮೇಲೆ ಕೊಡ್ಲಿಲ್ಲ ಅಂದ್ರೆ
ನೀನು ಇಡು, ಇಟ್ಕೊಮ್ಮ, ಅಮ್ಕೋ. ಹಾ ಐ ಅಮ್ಕೋ
ವಾ
ಅಮ್ಕೋ ಅಮ್ಕೋ ಅಮ್ಕೋ. ಇದು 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 ಅಮ್ಕೋ, ಇದು ಅಮ್ಕೋ. ಹಾ ಹಾ ಹಂಗೆ ಅಮ್ಕೋ ಅಮ್ಕ ಅಮ್ಕ ಇಲ್ಲ ಅಮ್ಕ ಇಲ್ಲ ಅಮ್ಕೋ.
ಆಯ್ತು ಕೊಡವ. ಓ ಇರ ಚಿನ್ನ ಬಿಡು.
ವಯರೆಲ್ಲ ಎತ್ತಿಕು ನೀಟಾಗಿ ಚಾರ್ಜ್ ಮಾಡೋದದು.
ಹಾ
ಸೊ ಫ್ರೆಂಡ್ಸ್, ಅವರೆಕಾಯಿ ತಂದಿದ್ದೀನಿ, ಅವರೆಕಾಯಿ ಸಾರು ಮಾಡೋಣ ಅಂದ್ಬಿಟ್ಟು ಇವಾಗ ಬಿಡಿಸಿ ಎಲ್ಲ ಬೌಲ್ಗೆ ಹಾಕೋಬೇಕು.
ಸೊ ಅವರೆಕಾಯಿ ತೊಗೊಂಡು ಬಂದಿದ್ದೆ. ಬರೀ ಬೇಳೆ ಸಾರು ತಿನ್ನೋಕ್ಕಾಗಲ್ಲ, ಸೊಪ್ಪು ಸಾರು ತಿನ್ನೋಕ್ಕಾಗಲ್ಲ. ಹಾಗಾಗಿ ಒಂಚೂರು ಮಸಾಲೆ ಹಾಕಿ ಅವರೆಕಾಯಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು, ಸಂಡೇಗೆಲ್ಲ ಬೇಕಲ್ವ, ನಾವು ನಾನ್ ವೆಜ್ ತಿಂದಿರೋದಕ್ಕೆ ಆಲ್ಟರ್ನೇಟ್ ಏನಾರು ಹುಡ್ಕೊಳ್ಳೇಬೇಕು. ಹಾಗಾಗಿ ಅವರೆಕಾಯಿ ತೊಗೊಂಬಂದೆ, ಎಲ್ಲ ಸುಲ್ದು ಇಟ್ಕೊಂಬಿಡೋಣ ಅಂತ. ಈ ಹುಡುಗರು ಗಲಾಟೆ ಅಂತೂ ಸಖತ್ ಜಾಸ್ತಿ ಆಗ್ಬಿಟ್ಟಿದೆ. ಕಾರ್ ತಂದು ಕೊಟ್ಟಿರೋದಕ್ಕೆ ಸಖತ್ ಗಲಾಟೆ ಮಾಡ್ತಾರೆ, ತಲೆ ಚಿಟ್ಟು ಹಿಡ್ದೋಯ್ತು ನನಗಂತೂ.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತಿಗೆ ನಾನು ಹೋಗಿಲ್ಲ ಪೂಜೆಗೆ, ಹೋಗಂಗಿಲ್ಲ ಅಂದ್ಬಿಟ್ಟು ಅಡುಗೆ ಎಲ್ಲ ಮಾಡಿ ಕೊಟ್ಟು ಕಳಿಸಿದ್ದಾರೆ.
ಹಾಗಾಗಿ ಅವರೆಕಾಯಿ ಬಿಡಿಸ್ತಾ ಇದ್ದೀನಿ.
ವೈಭವ ಲಕ್ಷ್ಮಿ ಪೂಜೆ ಮಾಡ್ತಿದ್ರಲ್ಲ, ಹಂಗಾಗಿ ಬಿಸಿಬೇಳೆ ಬಾತು, ಪುಳಿಯೋಗರೆ, ಮೊಸರನ್ನ ಮತ್ತು ಪಾಯಸ ಇಷ್ಟು ಮಾಡಿ ಕೊಟ್ಟು ಕಳಿಸಿದ್ದಾರೆ. ಅವನಿಗೊಂದು ಸ್ಪೂನ್ ಅಂತ ಕೊಟ್ಬಿಡೆ.
ಮತ್ತೆ ನಾನೇ ತೋರಿಸ್ತೀನಿ.
ಸ್ಪೂನ್ ಎತ್ಕೊಬಾರ, ಸ್ಪೂನ್ ಇಲ್ವೇನೆ ಇವಳೊಬ್ಳು.
ತಿನ್ನಮ್ಮ.
ಆಹಾ, ಮೊಸರ ಬಾಕ್ಸೆ ಕೊಟ್ಟಿರೋದು ನೋಡು ಅವನಿಗೆ. ಪುಳಿಯೋಗರೆ ತಿನ್ನಿಸಿ ಅವನಿಗೆ ನೀಟಾಗಿ ಬಾಯಿಗೆ ಹಾಕಿ ಕೈಯಲ್ಲಿ. ಹಾ, ಅತ್ತೆ ಕೊಡ್ತಪ್ಪ. ಯಾರು ಕೊಟ್ಟಿದ್ದವ? ಬಿಡು, ಬೇಡ ಮಾಡ್ತೀನಿ.
ತಿನ್ನಕ್ಕೆ ಅವತರ ಆಡ್ತಾವನಲ್ಲಿ.
ಯಾರು ಕೊಟ್ಟಿದ್ದವ ಅಡ್ಗೆನ? ಅತ್ತೆ ಕೊಡ್ತಾ? ಖಾರ ಹತ್ಕತ್ತು. ಮೊಸರನ್ನ ಹಾಕಿ ಇವಾಗ ಒಂದಿಂಕ್ರ ಎತ್ತಿ ಬೇಡವಂತೆ. ತಿಂತೀನಿ ಕುಚ್ಚಿನಿ. ನೋಡಿ ಫ್ರೆಂಡ್ಸ್, ನಮ್ಮ ಅತ್ತಿಗೆ ಮನೆದು ಊಟ ತಿನ್ಬಿಟ್ಟು ನನ್ನ ಮಗ ಹೆಂಗಾಡ್ತವನೆ. ಚೆನ್ನಾಗೈತವ? ಹಂಗಿದ್ಯಂತೆ. ಹ್ಮ್ ನನ್ನ ಹತ್ರ ಚೆನ್ನಾಗೈತೆ ಪುಳಿಯೋಗರೆ ಎಲ್ಲ ತಿಂತಾ ಇದ್ದೀವಿ.
ಅದಕ್ಕೆ ಫಸ್ಟ್ ಪುಳಿಯೋಗರೆ ಹಾಕೊಂಡಿರೋದು.
ಹ್ಞೂ ತಿನ್ನು. ಬಿಸಿಬೇಳೆ ಬಾತು ಚೆನ್ನಾಗೈತೆ.
ಟೇಸ್ಟ್ ಮಾಡ್ತೀನಿ ಬಿಸಿಬೇಳೆ ಬಾತ್ನ.
ಹ್ಞೂ
ಯಾವಾಗ ಟೇಸ್ಟ್ ಮಾಡ್ತೀನಿ
ನೀ ತಿನ್ನೋ ಮಾತೆ ಜಾಸ್ತಿ ಆಯ್ತು ನಿಂದು. ನನ್ನ ಮಗಳು ಪುಳಿಯೋಗರೆ ಇಷ್ಟ ಫ್ರೆಂಡ್ಸ್, ಹಾಗಾಗಿ ಪುಳಿಯೋಗರೆನೇ ಫಸ್ಟ್ ಹಾಕೊಂಬಿಟ್ಟವಳೆ.
ಪುಳಿಯೋಗರೆ ಮಾಡು.
ನಂಗೆ ನಮ್ಮ ಅತ್ತೆ ಮಾಡೋ ಪುಳಿಯೋಗರೆ ಅಂದ್ರೆ ಸಖತ್ ಇಷ್ಟ.
ಹಾಕೆ ತಿಂತಾವಳು ಪುಳಿಯೋಗರೆ. ನನ್ನ ಮಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ತಿಂತಾವಳೆ. ಪಾಯಸ ವಾ ಬಂತೆ, ತಿನ್ನೋರ್ಗಿಂತ ಹೆಚ್ಚಾಗಿ ಎಲ್ಲ ಹಾಕಿಸ್ಕೊತಾನೆ.
ನೋಡಿ, ಪ್ಲೇಟ್ ತುಂಬಾ ಎಷ್ಟು ಮೇಲ್ ತುಂಬಿಸ್ಕೊಳಕಂತ ನೋಡ್ಕೊಳ್ಳಿ. ಪ್ರೋಟೀನ್ ಮೀಲ್ಸ್, ಮೊಸರನ್ನ, ಪುಳಿಯೋಗರೆ, ಬೂಂದಿ ಇದೆ.
ಚೆನ್ನಾಗೈತವ ಪಾಯಸ?
ಸಾಕು ಎಲ್ಲ ಕೊಡಿ.
ಓಹೋ ಹೋ ಚಿನ್ನಿ ಸೂಪರ್ ಅನ್ನ,
ನಾನು ಬೇಡಪ್ಪ, ನಾನು ಏನು ಇದರಿಂದ ಎತ್ಕೊಳ್ತೀನಿ.
ಸೂಪರ್ ಅನ್ನು ಪಾಯಸವ. ಹ್ಞೂ ಹಂಗೆ. ಓ ಸಾಕಂತ ಬಿಡು, ಬಾಯ್ಲಿ ಇರ್ತೀನಿ.